ಇವತ್ತಿನ ಪಾಠ ಹೊಲಿಗೆಯಲ್ಲಿ ಜಬಲ ಅಂತ ಹೇಳಿ. ಈ ಜಬಲ ಸಣ್ಣ ಮಕ್ಕಳು ಅಂತಂದ್ರೆ ಹುಟ್ಟಿದ ಮಕ್ಕಳಿಗೆ ಹಾಕುವಂತ ಒಂದು ಉಡುಪು. ಈ ಉಡುಪನ್ನ ಹೊಲಿಬೇಕಿಂತ ಮೊದಲು ಮಕ್ಕಳಿಗೆ ತುಂಬಾ ಸ್ಮೂತ್ ಆಗಿರ್ಬೇಕು, ಅಂದ್ರೆ ಮೃದುವಾಗಿರ್ಬೇಕು, ಮೈಗೆ ಚುಚ್ಚುವಂತೆ ಇರಬಾರ್ದು. ಆಮೇಲೆ ಅವು ಅವುಗಳಿಗೆ ಕಿರಿಕ್ ಹಾಕಬಾರ್ದು, ಅಂದ್ರೆ ಬಿಗಿಯಾಗಿ ಇರುವ ಇರದೇ ಇರುವಂತಹ ಬಟ್ಟೆ, ಸಡಿಲವಾಗಿರುವಂತಹ ಬಟ್ಟೆ ಹಾಕಬೇಕು. ಅಂತಹ ಬಟ್ಟೆಗಳಿಗೆ ಈ ಜಬಲ ಬಹಳ ಸೂಕ್ತವಾಗಿರೋದು ಅಂತ ಅಂತ ಹೇಳ್ತೀವಿ. ಈಗ ನಾವು ಈಗ ಸ್ಟೈಲ್ ಪಿಕ್ಚರ್ ಅನ್ನ ಬಿಡಿಸ್ಕೊಳ್ಳೋಣ. ಏನು ಸ್ಟೈಲ್ ಪಿಕ್ಚರ್ ಅಂತಂದ್ರೆ ಇರುವ ಬಟ್ಟೆಯನ್ನ ಇದ್ದ ಹಾಗೆ ಬಿಡಿಸುವಂತದಕ್ಕೆ ನಾವು ಏನಂತೀವಿ? ಸ್ಟೈಲ್ ಪಿಕ್ಚರ್ ಅಂತ ಹೇಳ್ತೀವಿ. ಹಾಗೆ ಇದನ್ನ ಹಾಕೊಂಡು ಸಂಪೂರ್ಣವಾಗಿ ಮಕ್ಕಳಿಗೆ ಕಿರಿಕಾಗದ ರೀತಿಯಲ್ಲಿ ಇದನ್ನ ಬಳಸ್ತೀವಿ. ಈಗ ಪ್ರತಿಯೊಬ್ಬರು ಕೂಡ ಈ ಜಬಲವನ್ನ ಬಿಡಿಸ್ಕೊಳ್ಳಿ ಮಕ್ಕಳೇ. ಇದು ತುಂಬಾ ಫ್ರೀಡಮ್ ಆಗಿರುವಂತಹ ಈ ಉಡುಪು ಮಕ್ಕಳು ಕಿರಿಕಿರಿಯಾಗದಂತೆ ಸಡಿಲವಾಗಿರುವಂತಹ ಉಡುಪು. ಇದನ್ನ ಇಲ್ಲಿ ಒಂದು ಕಾಜಾ ಬಟನ್ ಅನ್ನ ಮಾಡ್ಬಿಟ್ಟು ಇದ್ರ ಒಳಗಡೆ ಲೂಫ್ ಅನ್ನ ಸೇರಿಸ್ಬಿಟ್ಟು ಒಳಗಡೆ ಎಳೆದ್ಬಿಟ್ರೆ ತುಂಬಾ ನೀಟಾಗಿ ಕಾಣಿಸುತ್ತೆ. ಹೀಗೆ ನಾವು ಯಾವುದೇ ಬಟ್ಟೆಯನ್ನು ತಗೊಂಡ್ರು ಕೂಡ ನಾವು ಡಿಸೈನ್ ಆಗಿರುವಂತದ್ದು, ಮಕ್ಕಳಿಗೆ ಅಟ್ರಾಕ್ಷನ್ ಆಗುವಂತಹ ಉಡುಪುಗಳನ್ನು ನಾವು ಆಯ್ಕೆಯನ್ನ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಮಕ್ಕಳನ್ನ ಮಕ್ಕಳ ಬಟ್ಟೆಗಳನ್ನ ತುಂಬಾ ಸೂಕ್ಷ್ಮವಾಗಿ ನಾವು ಆಯ್ಕೆಯನ್ನ ಮಾಡಬೇಕಾಗುತ್ತೆ, ಹೌದಲ್ವಾ? ಈ ರೀತಿಯಾಗಿ ಸ್ಟೈಲ್ ಪಿಕ್ಚರ್ ಅನ್ನ ಬಿಡಿಸ್ಕೊಂಡಿದ್ದಾಯ್ತು. ಈ ಸ್ಟೈಲ್ ಪಿಕ್ಚರ್ ಬಿಡಿಸೋದಕ್ಕಿಂತ ಮೊದಲು ನಾವು ಏನ್ ಮಾಡ್ಬೇಕು ಅಂತಂದ್ರೆ, ಇದನ್ನ ಹೊಲಿಬೇಕಾದ್ರೆ ಲೆಕ್ಕದ ಪ್ರಕಾರದಲ್ಲಿ ನಾವು ಡ್ರಾಫ್ಟಿಂಗ್ ಅನ್ನ ಹಾಕ್ಬೇಕಾಗುತ್ತೆ. ಆ ಡ್ರಾಫ್ಟಿಂಗ್ ಅನ್ನ ಹಾಕ್ಬೇಕಾದ್ರೆ ನಮಗೆ ನಿಖರವಾದ ಒಂದು ಅಳತೆ ಬೇಕಾಗಿರುತ್ತೆ. ಆ ಅಳತೆ ಇಲ್ಲಿ ಬರ್ಕೊಳ್ಳೋಣ. ಅಳತೆ ಪೂರ್ಣ ಉದ್ದ. ಪೂರ್ಣ ಉದ್ದ ಅಂತಂದ್ರೆ ಇಂಗ್ಲಿಷಿನಲ್ಲಿ ಪೂರ್ಣ ಉದ್ದ ಅಂತೀವಿ, ಕನ್ನಡ ಇಂಗ್ಲಿಷಿನಲ್ಲಿ ಫುಲ್ ಲೆಂತ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಪೂರ್ಣ ಉದ್ದ ಅಂತ ಹೇಳ್ತೀವಿ. ಪೂರ್ಣ ಉದ್ದ ಮೂವತ್ತೆರಡು ಸೆಂಟಿಮೀಟರ್ ಅನ್ನ ಕೊಟ್ಟಿದ್ದಾರೆ. ಎದೆ ಸುತ್ತಳತೆಯನ್ನ ನಲವತ್ತೆರಡು ಸೆಂಟಿಮೀಟರ್ ಕೊಟ್ಟಿದ್ದಾರೆ.
ನಲವತ್ತೆರಡು ಸೆಂಟಿಮೀಟರ್. ಇದಕ್ಕೆ ಫುಲ್ ಲೆಂತ್ ಅಂತೀವಿ, ಎಫ್ ಎಲ್ ಅಂತೀವಿ. ಇದಕ್ಕೆ ಬ್ರೆಸ್ಟ್ ಅಂತ ಹೇಳ್ತೀವಿ. ಎದೆ ಇಂಗ್ಲಿಷ್ ನಲ್ಲಿ ಫುಲ್ ಲೆಂತ್, ಪೂರ್ಣ ಉದ್ದ. ಕನ್ನಡದಲ್ಲಿ ಇಂಗ್ಲಿಷ್ ನಲ್ಲಿ ಬ್ರೆಸ್ಟ್ ಅಂತಂದ್ರೆ ಎದೆಯ ಸುತ್ತಳತೆ ಅಂತ ಹೇಳ್ತೀವಿ. ಎರಡು ಅಳತೆಯನ್ನ ಕೊಟ್ಟಿರ್ತಾರೆ. ಈಗ ನಾವು ಅದನ್ನ ತಗೋಬೇಕಾದ್ರೆ ಇಷ್ಟನ್ನೇ ಒಂದು ಭಾಗ ಅಂತ ನಾವು ಭಾಗಿಸ್ಕೋಬೇಕಾಗುತ್ತೆ. ಅದರ ಪ್ರಕಾರ ನಾವು ಇಲ್ಲಿ ಡ್ರಾಫ್ಟ್ ಅನ್ನ ಹಾಕ್ಬೇಕಾಗುತ್ತೆ. ಈಗ ಮೊದಲನೇದಾಗಿ ಪೂರ್ಣ ಉದ್ದ ಕೊಟ್ಟಿದ್ದಾರೆ. ಪೂರ್ಣ ಉದ್ದ ಎಷ್ಟು ಸೆಂಟಿಮೀಟರ್ ಇದೆ? ಎಷ್ಟು ಸೆಂಟಿಮೀಟರ್ ಇದೆ?
ಮೂವತ್ತೆರಡು ಸೆಂಟಿಮೀಟರ್.
ಮೂವತ್ತೆರಡು ಸೆಂಟಿಮೀಟರ್ ಇದೆ. ಅದಕ್ಕೆ ನಾವು ಏನ್ ಮಾಡ್ತೀವಿ? ಪ್ಲಸ್ ಎರಡನ್ನ ಸೇರಿಸಿದ್ರೆ ಎಷ್ಟಾಗುತ್ತೆ?
ಮೂವತ್ನಾಲ್ಕು ಸೆಂಟಿಮೀಟರ್.
ಆ ಮೂವತ್ನಾಲ್ಕು ಸೆಂಟಿಮೀಟರ್ ಅನ್ನ ನಾವು ಇಲ್ಲಿ ತಗೊಳ್ಳೋಣ. ಸೊನ್ನೆಯಿಂದ ಒಂದು ಉದ್ದ ಪ್ಲಸ್ ಎರಡು ಸೆಂಟಿಮೀಟರ್ ಅಂತಂದ್ರೆ ಎದೆ ಮೂವತ್ತೆರಡಿದೆ, ಪ್ಲಸ್ ಎರಡು ಅಂತಂದ್ರೆ ಮೂವತ್ನಾಲ್ಕು ಸೆಂಟಿಮೀಟರ್ ನ ತಗೊಂಡ್ವಿ. ಹಾ ಈಗ ಸೊನ್ನೆಯಿಂದ ಎರಡು, ಇಲ್ಲಿ ನಾವು ರಚನೆಯನ್ನ ಬರೀತಾ ಹೋಗ್ಬೇಕು. ಸೊನ್ನೆಯಿಂದ ಒಂದು ಉದ್ದ ಪ್ಲಸ್ ಎರಡು ಸೆಂಟಿಮೀಟರ್. ಈಗ ಸೊನ್ನೆಯಿಂದ ಎರಡು ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಪ್ಲಸ್ ಹತ್ತು ಸೆಂಟಿಮೀಟರ್ ಅಂತ ಹೇಳಿದರೆ ಅದನ್ನ ನಾವು ಹೇಗ್ ಮಾಡ್ಬೇಕು? ಇಲ್ಲಿ ಎದೆಯ ಸುತ್ತಳತೆಯನ್ನು ನಲವತ್ತೆರಡು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕನೇ ಒಂದು ಭಾಗ ಪ್ಲಸ್ ಹತ್ತು ಸೆಂಟಿಮೀಟರ್ ಬಂದಿದೆ. ಹೇಗಪ್ಪ ಅಂತಂದ್ರೆ ನಲವತ್ತೆರಡನ್ನ ನಾಲ್ಕರಿಂದ ಭಾಗ ಭಾಗಿಸ್ಬೇಕು. ನಲವತ್ತೆರಡನ್ನ ನಾಲ್ಕರಿಂದ ಭಾಗಿಸ್ಬೇಕು. ಯಾರಾದ್ರೂ ಭಾಗಿಸ್ರಪ್ಪ?
ಮ್ಯಾಮ್
ಹಾ, ಅಲ್ಲೇ ಇರು, ಅಲ್ಲೇ ನಿಂತ್ಕೊಂಡು ಹೇಳು.
ಮ್ಯಾಮ್ ನಾಲ್ಕು ಹತ್ತು ನಲವತ್ತು.
ನಾಲ್ಕತ್ಲಿ ನಲವತ್ತು.
ನಲವತ್ತು.
ಹಾ, ಈಗ ನಾವೇನ್ ಮಾಡ್ಬೇಕು ಹರ್ಷಿತ್ ಕುಮಾರ?
ಮ್ಯಾಮ್ ಸೊನ್ನೆ ಕೆಳಗೆ ಎರಡು ಇಳಿಸ್ಕೋಬೇಕು.
ಇಲ್ಲಿ ಎರಡು ಉಳಿದಿದೆ, ಎರಡನ್ನ ಇಳಿಸ್ಕೊಂಡೆ.
ಮ್ಯಾಮ್ ಸೊನ್ನೆ ಹಿಡ್ಕೋಬೇಕು.
ಹಾ, ಇಲ್ಲಿ
ಮ್ಯಾಮ್ ಬಿಂದು ಹಿಡ್ಕೊಳ್ಳಿ.
ಬಿಂದಿ ಪಾಯಿಂಟ್ ಅನ್ನ ಕಟ್ಕೊಂಡು ಇಲ್ಲಿ ಸೊನ್ನೆ ಇಳಿಸ್ಕೊಂಡ್ರೆ ಇಪ್ಪತ್ತಾಯ್ತು. ಈಗ ಇಪ್ಪತ್ತು ಕೂಡ ಪೂರ್ಣ ಭಾಗವಾಗ್ಬೇಕು. ಎಷ್ಟು ಹೇಳಬೇಕು?
ಮ್ಯಾಮ್ ನಾಲ್ಕು ಹತ್ತು ನಾಲ್ಕು ಐದಲೇ ಇಪ್ಪತ್ತು.
ನಾಲ್ಕೈದ್ಲಿ ಇಪ್ಪತ್ತು. ಇದು ಪೂರ್ಣ ಭಾಗವಾಯಿತು, ಹೌದಲ್ವಾ? ಈಗ ಬಂದ ಭಾಗಲಬ್ಧವನ್ನ ನಾವು ಏನ್ ಮಾಡ್ಬೇಕು? ಇಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲಿ ಪ್ಲಸ್ ಹತ್ತು ಸೆಂಟಿಮೀಟರ್ ಇದೆ, ಇಲ್ಲಿ ಹತ್ತು ಸೆಂಟಿಮೀಟರ್ ಬಂದಿದೆ. ಎಷ್ಟು ಇಡ್ಬೇಕೀಗ? ಪ್ಲಸ್ ಹತ್ತಂದ್ರೆ ಹತ್ತು ಪ್ಲಸ್ ಹತ್ತಂದ್ರೆ ಹತ್ತು ಪ್ಲಸ್ ಹತ್ತಂದ್ರೆ ಇಪ್ಪತ್ತು ಸೆಂಟಿಮೀಟರ್ ಅನ್ನ ಸೊನ್ನೆಯಿಂದ ಎರಡನೇ ಭಾಗಕ್ಕೆ ತಗೋಬೇಕಾಗುತ್ತೆ, ಹೌದಲ್ವಾ?
ಮ್ಯಾಮ್ ಮ್ಯಾಮ್ ಇಪ್ಪತ್ತು. ಮ್ಯಾಮ್
ಈಗ ಸೊನ್ನೆಯಿಂದ ಎರಡನೇ ತಗೊಂಡಿರ್ತೀವೋ ಅಲ್ಲಿಗೆ ಕೂಡ ಸೊನ್ನೆಯಿಂದ ಮೂರಕ್ಕೂ ಕೂಡ ಅಷ್ಟನ್ನೇ ತಗೋಬೇಕಾಗಿರುತ್ತೆ. ಆಗ ನಾವೇನ್ ಮಾಡ್ಬೇಕು? ಸ್ಕ್ವಯರ್ ಅನ್ನಾಗಿ ಮಾಡ್ಕೋಬೇಕು. ಸೊನ್ನೆ ಒಂದು ಎರಡು ಮೂರು ಸಮ, ಎರಡು ಮೂರು ಸಮ.
ಈಗ ಸೊನ್ನೆಯಿಂದ ನಾಲ್ಕು, ಸೊನ್ನೆಯಿಂದ ನಾಲ್ಕಕ್ಕೆ ಎದೆಯ ಸುತ್ತಳತೆಯ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ, ನಾಲ್ಕನೇ ಒಂದು ಭಾಗ ಅಂತಂದ್ರೆ ಇಲ್ಲಿ ಎಷ್ಟು ಬಂದಿದೆ? ಹತ್ತು ಸೆಂಟಿಮೀಟರ್ ಬಂದಿದೆ ಅಲ್ವಾ? ಹತ್ತು ಸೆಂಟಿಮೀಟರ್ ಅನ್ನು ನಾವು ಇಲ್ಲಿಗೆ ಇಡಬೇಕಾಗುತ್ತೆ. ಇದು ನಾಲ್ಕು. ಇಲ್ಲಿ ಎರಡರಿಂದ ಐದಕ್ಕೂ ಕೂಡ ಅದೇ ನಾಲ್ಕನೇ ಒಂದು ಭಾಗವನ್ನ ಮಾಡ್ಕೋಬೇಕಾಗುತ್ತೆ. ಆಗ ಸೊನ್ನೆ ನಾಲ್ಕು ಎರಡು ಐದು ಸಮ, ಹೌದಲ್ವಾ? ಆಗ ನಾವೇನ್ ಮಾಡ್ಬೇಕು? ಇಲ್ಲಿ ಹೇಳ್ಕೊಂಡು ಐದು ಅಂತ ಇಟ್ಕೊಳ್ಬೇಕು. ಈಗ ಸೊನ್ನೆಯಿಂದ ಆರು, ಸೊನ್ನೆಯಿಂದ ಆರು ಎದೆಯ ಸುತ್ತಳತೆಯ ಅದು ಕೂಡ ನಾಲ್ಕನೇ ಒಂದು ಭಾಗ ಪ್ಲಸ್ ಐದು ಸೆಂಟಿಮೀಟರ್. ಇಲ್ಲಿ ನಾಲ್ಕನೇ ಒಂದು ಭಾಗ ಅಂತಂದ್ರೆ ಹತ್ತು ಸೆಂಟಿಮೀಟರ್ ಬಂದಿದೆ. ಪ್ಲಸ್ ನಾಲ್ಕಂದ್ರೆ ಎಷ್ಟಾಗಬೇಕು? ಪ್ಲಸ್ ನಾಲ್ಕಂದ್ರೆ ಎಷ್ಟಾಗಬೇಕು ಹತ್ತಕ್ಕೆ?
ಹದಿನಾಲ್ಕು.
ಹದಿನಾಲ್ಕು ಸೆಂಟಿಮೀಟರ್. ಇಲ್ಲಿ ಆರು ಅಂತ ಆಯ್ತು, ಹದಿನಾಲ್ಕು ಸೆಂಟಿಮೀಟರ್ ಹಾಕೊಂಡ್ವಿ. ಈಗ ಸೊನ್ನೆಯಿಂದ ಏಳು ಮೂರು ಸೆಂಟಿಮೀಟರ್. ಇಲ್ಲಿ ಮೂರು ಸೆಂಟಿಮೀಟರ್ ಅನ್ನ ತಗೊಂಡು ಇಲ್ಲಿಗೆ ಏಳು ಅಂತ ಕರೆದ್ವಿ. ಹೀಗೆ ಆಕಾರವನ್ನ ಕೊಡಬೇಕು. ಅದೇ ಇಲ್ಲಿ ಬಂದಂತಹ ಈ ಭಾಗವೇ ನಾವು ನಾಲ್ಕನೇ ಒಂದು ಭಾಗದ ಪ್ಲಸ್ ನಾಲ್ಕ ನಾಲ್ಕನೇ ಒಂದು ಭಾಗದ ಪ್ಲಸ್ ನಾಲ್ಕು ಸೆಂಟಿಮೀಟರ್ ಈ ಭಾಗವನ್ನ ನಾವು ಇಲ್ಲಿ ತಗೊಳ್ತೀವಿ, ಹೌದಲ್ವಾ? ಈ ಭಾಗವನ್ನ ತಗೊಳ್ತೀವಿ. ಇಷ್ಟು ಇದಾಯ್ತು. ಈಗ ಈ ಎರಡರಿಂದ ಐದು ಎರಡು ಸೆಂಟಿಮೀಟರ್, ಎರಡರಿಂದ ಐದು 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 ಐದಾಯ್ತಲ್ವಾ? ಹಾ, ಐದು ಆರು ಏಳು. ಎರಡರಿಂದ ಎಂಟಕ್ಕೆ ಎರಡೂವರೆ ಸೆಂಟಿಮೀಟರ್, ಎರಡೂವರೆ ಸೆಂಟಿಮೀಟರ್. ಐದರಿಂದ ಒಂಬತ್ತಕ್ಕೂ ಕೂಡ ಎರಡೂವರೆ ಸೆಂಟಿಮೀಟರ್. ಇಲ್ಲಿ ಎಂಟು, ಇಲ್ಲಿ ಒಂಬತ್ತು, ಎರಡನ್ನು ಕೂಡಿಸ್ಬೇಕಾಗುತ್ತೆ. ಇಲ್ಲಿ ಐದರಿಂದ ಹತ್ತಕ್ಕೆ ಎರಡೂವರೆ ಸೆಂಟಿಮೀಟರ್, ಎರಡೂವರೆ ಸೆಂಟಿಮೀಟರ್. ಈಗ ಐದರಿಂದ ಹನ್ನೊಂದಕ್ಕೆ ಐದು ಸೆಂಟಿಮೀಟರ್, ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡ್ವಿ. ಈಗ ಹೀಗೆ ಹೀಗೆ ತಗೋಬೇಕು. ಇಲ್ಲಿ ಮೂರರಿಂದ ಇಲ್ಲಿ ಎಷ್ಟಾಯ್ತು? ಹತ್ತು, ಹನ್ನೊಂದು, ಹನ್ನೆರಡು. ಮೂರರಿಂದ ಹನ್ನೆರಡಕ್ಕೆ ಮೂರು ಸೆಂಟಿಮೀಟರ್ ಇಲ್ಲಿ ಮಾಡ್ಕೊಂಡ್ವಿ. ಆಗ ಇದನ್ನ ಏಕನ ಹಿಂಗೆ ಎಳ್ಕೊಂಡ್ವಿ. ಎಷ್ಟಿದು? ಹನ್ನೆರಡು. ಇಲ್ಲಿ ಮೂರರಿಂದ ಹದಿಮೂರಕ್ಕೆ ಮೂರು ಸೆಂಟಿಮೀಟರ್. ಮೂರರಿಂದ ಹದಿಮೂರಕ್ಕೆ ಮೂರು ಸೆಂಟಿಮೀಟರ್. ಇದನ್ನು ಕೂಡ ಹಿಂಗೆ ಹೇಳ್ಕೊಂಡ್ವಿ. ಈಗ ಏನ ಬಂತು ಇಲ್ಲಿ? ಈಗ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಕಂಕುಳಿನ ಆಕಾರ ಕೊಡಿ. ಕೊಡಿ. ಇಲ್ಲಿಗೆ ಇಷ್ಟೇನೆ, ಇಷ್ಟೇ ಇರೋದು. ಇದಕ್ಕೆ ಒಂದು ಲಾಡಿಯನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಎಳೆದ್ಬಿಟ್ಟು ಇವೆರಡನ್ನ ಹಿಂಗ್ ಮಾಡಿದ್ರೆ ಸ್ವಲ್ಪ ಹತ್ರ ಕಂಪ್ಲೀಟ್ ಆಗಿ ಅದನ್ನ ಕುತ್ಕೊಳ್ಳುತ್ತೆ. ಚಳಿ ಗಾಳಿ ಮಕ್ಕಳಿಗೆ ಆಗೋದಿಲ್ಲ, ಆಮೇಲೆ ಬಾಡಿ ಎಲ್ಲ ಫುಲ್ ಫ್ರೀ ಇರುತ್ತೆ ಅಂತ ಇದು ಜಬಲ ಅನ್ನೋದು ಹಿಂಗೆ ಕರೆಕ್ಟಾಗಿ ಈ ಲೆಕ್ಕವು ಮುಕ್ತಾಯವಾಗುತ್ತದೆ. ಹೌದಲ್ಲ? ಎಲ್ಲ ಮಾಡ್ಕೊಂಡಿದ್ದೀರಲ್ವಾ? ಕೇಳಲ್ಲ? ನಾಳೆ ಪ್ರತಿಯೊಬ್ಬರು ಕೂಡ ಮಾಡ್ಕೊಂಡ್ಬಂದು ನಮಗೆ ಮತ್ತೆ ಆಕ್ಟಿವಿಟಿಯನ್ನ, ಹೋಮ್ವರ್ಕ್ ಅನ್ನ ಕಂಪ್ಲೀಟ್ ಆಗಿ ತೋರಿಸ್ಬೇಕು. ಗೊತ್ತಾಯ್ತಲ್ಲ? ನಾಳೆ ಈಗಲೇ ಕೂತ್ಕೊಂಡು ಎಲ್ಲ ಲೆಕ್ಕ ಮಾಡಿ ತೋರಿಸಿ. ಅರ್ಥ ಆಯ್ತಾ? ಯಾರಿಗೆ ಅರ್ಥ ಆಗಿಲ್ವೋ ಅವರು ಮತ್ತೆ ನನ್ನನ್ನ ಕೇಳಿ. ಈಗ ಯಾರಿಗೆ ಅರ್ಥ ಆಗಿಲ್ಲ?